ಈ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮನಸ್ಸಿನಲ್ಲಿ ಮರೆಯಲಾಗದ ಸವಿ ನೆನಪೊಂದು ಇರುತ್ತದೆ. ಅದು ನೆನಪಾದಾಗೆಲ್ಲ ನಮಗೆ ಅರಿಯದೆ ಕಣ್ಣಂಚಲ್ಲಿ ಕಂಬನಿ ಮೂಡುತ್ತದೆ. ಆದರೆ ಸಮಯದ ಜೋಕಾಲಿಯಲ್ಲಿ ತೂಗಿದ ಅದೆಷ್ಟೋ ಸವಿ ನೆನಪುಗಳು ಕೆಲವೊಂದು ನಗುವಿನಲ್ಲಿ ಪುಟಿದೆದ್ದರೆ ಕೆಲವು ಅಶ್ರುವಿನಲ್ಲಿ. ಕಾಲಚಕ್ರದ ಹೆಜ್ಜೆಯೊಂದಿಗೆ ಅನುಭವದಿಂದ ಪೂರ್ಣಿಸಿದ ನೆನಪುಗಳು ಕೆಲವೊಮ್ಮೆ ಅಚ್ಚೆ ಹಾಕುತ್ತವೆ ಜೀವನದ ಪುಟದಲ್ಲಿ ಹೊಸದೊಂದು ಅಧ್ಯಾಯದೊಂದಿಗೆ. ಆದರೆ ನಮ್ಮ ಜೀವನದಲ್ಲಿ ಕಾಲವು ಬದಲಾಗುತ್ತೆ, ಜನರು ಕೂಡ ಬದಲಾಗುತ್ತಾರೆ. ಆದರೆ ನೆನಪುಗಳು ಮಾತ್ರ ಶಾಶ್ವತವಾಗಿರುತ್ತವೆ. ನಮ್ಮ ಬದುಕಿನಲ್ಲಿ ಕೆಲವು ನೆನಪುಗಳು ಎಷ್ಟೇ ವಿಶೇಷವಾಗಿದ್ದರೂ ಕೂಡ ನೆನೆದಾಗ ಬದುಕಲಾರದಷ್ಟು ನೋವಾಗುತ್ತದೆ. ಆದರೆ ಒಂದು ಮಾತು, ಜೀವನದಲ್ಲಿನ ಕೆಲವೊಂದು ಗತಕಾಲದ ಸವಿ ನೆನಪುಗಳ ಮಧ್ಯೆ ಕಂಡ ಕನಸುಗಳು ವರ್ತಮಾನದಲ್ಲಿ ನನಸಾಗದೇ ಇರುವಾಗ ಅವುಗಳು ನೆನಪಾಗಿ ಪ್ರತಿ ಕ್ಷಣ ಕಣ್ಣ ಮುಂದೆ ಬಂದಾಗ ಸುರಿಯುವ ಕಣ್ಣೀರಿನ ಜೊತೆಗೆ ಅವುಗಳನ್ನು ನೆನೆಯುತ್ತಾ ಅನುಭವಿಸುವ ನೋವಿನ ಬದುಕು ವಿವರಿಸಲು ಅಸಾಧ್ಯ. ಆದರೆ ಮನಸ್ಸಿನ ಮೂಲಕ ಹಾದು ಹೋಗುವ ಕೆಲವೊಂದು ನೆನಪುಗಳ ಮೂಲಕವೇ ಮನಸ್ಸು ಕೊಲ್ಲಲ್ಪಡುತ್ತದೆ. ಬಂಧನದಲ್ಲಿರುವ ಮನಸ್ಸನ್ನು ನಿಯಂತ್ರಿಸುವುದು ತುಂಬ ಕಷ್ಟ ಅನ್ನೋದು ಅನುಭವ ಆದವರಿಗೆ ಮಾತ್ರ ತಿಳಿದಿರುತ್ತದೆ. ನಾವು ಯೋಚಿಸುವುದನ್ನು ಮಾತ್ರವೇ ಯೋಚಿಸುವ ಮನಸ್ಸು ಯಾರಿಗೂ ಅರ್ಥವಾಗದೆ ಹಿಂದಿನ ಅನುಭವಗಳೊಂದಿಗೆ ನೋವನ್ನು ಹೆಚ್ಚಿಗೆ ನೀಡುವುದೇ ಜಾಸ್ತಿ.